Hello friends, welcome back to my YouTube channel. ಇವತ್ತು ನಾನು ಬಿಗಿನರ್ಸ್ಗೋಸ್ಕರ ಅಳತೆ ಬ್ಲೌಸಲ್ಲಿ ಯಾವ ರೀತಿ ಪರ್ಫೆಕ್ಟಾಗಿ ಅಳತೆನ ತಗೋಬೇಕು ಅನ್ನೋದನ್ನು ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಯಾಕಂದರೆ ಫಸ್ಟ್ ಅಳತೆ ಬ್ಲೌಸಲ್ಲಿ ಕರೆಕ್ಟಾಗಿ ನೀವು ಅಳತೆನ ತಗೊಂಡ್ರೆ ಅಂದರೆ ನಿಮಗೆ ಬ್ಲೌಸಲ್ಲಿ ಯಾವುದೇ ರೀತಿ ಅಲ್ಟ್ರೇಷನ್ ಅನ್ನೋದು ಬರೋದಿಲ್ಲ, ನೀವು ಕೂಡ ಪರ್ಫೆಕ್ಟಾಗಿ ಕಟಿಂಗ್ ಅನ್ನೋದನ್ನು ಕಲ್ತ್ಕೋಬೋದು. ಹಾಗಾಗಿ ನಾನಿವತ್ತು ಅಳತೆ ಬ್ಲೌಸಲ್ಲಿ ಫಸ್ಟ್ ಅಳತೆನ ಯಾವ ರೀತಿ ತಗೋಬೇಕು ಅಂತ ತೋರಿಸ್ಕೊಡ್ತೀನಿ. ಅದೇ ಅಳತೆಗೆ ಆಮೇಲೆ ನಾವು ಕಟಿಂಗ್ ವೀಡಿಯೋನು ಕೂಡ ತೋರಿಸ್ತೀನಿ. ಇವಾಗ ಫಸ್ಟು ಅಳತೆ ಬಂದು ಇಲ್ಲಿ ನೋಡಿ, ಈ ರೀತಿ ಒಂದು ಬುಕ್ಕಲ್ಲಿ ಬರೆದಿಟ್ಕೊಳ್ಳಿ ಅಳತೆನೆಲ್ಲ. ಎದೆ ಸುತ್ತಳತೆ, ಸೊಂಟದ ಸುತ್ತಳತೆ, ಫ್ರಂಟ್ ಡೀಪು, ಬ್ಯಾಕ್ ಡೀಪು, ಬೆನ್ನಿನುದ್ದ ಮತ್ತು ಭುಜದಿಂದ ಪಟ್ಟಿ ಪೀಸ್ವರೆಗೆ ತಗೋಬೇಕು, ಫ್ರಂಟ್ ಡೀಪಿಂದ ಪಟ್ಟಿ ಪೀಸ್ವರೆಗೂ ತಗೋಬೇಕು, ಹಾರ್ಮಲ್, ಭುಜ, ತೋಳಿನುದ್ದ ಮತ್ತು ತೋಳಿನ ದಪ್ಪ, ಇಷ್ಟು ಅಳತೆನ ಒಂದು ಬ್ಲೌಸಲ್ಲಿ ನೀವು ತಗೋಬೇಕಾಗುತ್ತೆ. ಇಷ್ಟು ಅಳತೆನ ನೀವು ತಗೊಂಡ್ರಿ ಅಂತಂದರೆ ನಿಮ್ಗೆ ಯಾವುದೇ ರೀತಿ ಅಲ್ಟ್ರೇಷನ್ ಬರದೇ ಇರೋ ರೀತಿ ನೀವು ಬ್ಲೌಸ್ನ ಕಟಿಂಗ್ ಮಾಡ್ಬೋದು. ಇವಾಗ ಬನ್ನಿ, ಫಸ್ಟಿಂದ ಅಳತೆನ ಯಾವ ರೀತಿ ತಗೋಬೇಕು ಅಂತ ತೋರಿಸ್ಕೊಡ್ತಾ ಹೋಗ್ತೀನಿ. ಫಸ್ಟ್ ಬಂದು ಎದೆ ಸುತ್ತಳತೆ ಇದೆ. ಎದೆ ಸುತ್ತಳತೆನ ಉಕ್ಸ್ಪಟ್ಟಿ ಕಡೆಯಿಂದ ನೀವು ತಗೋಬೇಕಾಗುತ್ತೆ. ಉಕ್ಸ್ಪಟ್ಟಿ ಕಡೆಯಿಂದ ನೀವು ಈ ರೀತಿ ಇಟ್ಕೊಂಡು ಹಾರ್ಮೋಲ್ ಜಾಯಿಂಟ್ ಎಲ್ಲಿಗೆ ಬಂದಿರುತ್ತೆ ಅಲ್ಲಿವರೆಗೂ ಕೂಡ ಸ್ವಲ್ಪ ಟೈಟಾಗಿ ಎಳಿಬೇಡಿ, ಸ್ವಲ್ಪ ಎಳೆದಿಟ್ಕೋಬೇಕು. ಯಾಕಂದರೆ ನೀವು ಹೀಗೇನೆ ಇಟ್ಕೊಂಡ್ರೆ ಅದು ಕರೆಕ್ಟ್ ಬರೋದಿಲ್ಲ, ಸ್ವಲ್ಪ ಎಳೆದಿಟ್ಕೊಂಡ್ರೆ ನಿಮಗೆ ಪರ್ಫೆಕ್ಟಾಗಿ ಸಿಗುತ್ತೆ. ಹಾಗಾಗಿ 9 ಇಂಚ್ ಬರ್ತಾಯಿದೆ ನೋಡಿ, 9 ಇಂಚ್ಗೆ ಇವಾಗ ಎದೆ ಸುತ್ತಳತೆ ಬಂದು 9 ಇಂಚು, ಹಾಗಾಗಿ 9 ಇಂಚನ್ನ ಬರ್ಕೋಬೇಕು. ಸೊಂಟದ ಸುತ್ತಳತೆನ ಯಾವ ರೀತಿ ಮಾರ್ಕ್ ಮಾಡ್ಕೋಬೇಕು ಅಂತಂದರೆ ನೀವು ಕಾಜಾ ಪಟ್ಟಿನ ತಗೋಬಾರ್ದು. ಕಾಜಾ ಪಟ್ಟಿ ಎಲ್ಲಿ ಸ್ಟಿಚ್ ಮಾಡಿರ್ತೀರ ಕಾಜಾ ಪಟ್ಟಿನ ಬಿಟ್ಟು ತಗೋಬೇಕಾಗುತ್ತೆ. ಈ ರೀತಿ ಕಾಜಾ ಪಟ್ಟಿನ ಬಿಟ್ಟು ನೀವು ಇಲ್ಲಿಂದ ಅಳತೆನ ತಗೋಬೇಕು. ಕಾಜಾ ಪಟ್ಟಿನ ನೀವು ಸೇರಿಸ್ಕೊಂಡ್ರೆ ನಿಮಗೆ ಅದು ಅಳತೆ ಅನ್ನೋದು ಕರೆಕ್ಟಾಗಿ ಸಿಗೋದಿಲ್ಲ. ಹಾಗಾಗಿ ನೋಡಿ 28 ಬರ್ತಾಯಿದೆ, ಹಾಗಾಗಿ 28ಕ್ಕೆ ಒಂದು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ಬಂದು ಫ್ರಂಟ್ ಡೀಪು, ಫ್ರಂಟ್ ಡೀಪ್ ಎಷ್ಟಿದೆ ಅನ್ನೋದನ್ನು ಈ ರೀತಿ ಇಟ್ಕೋಬೇಕು. ನೋಡಿ, ನಿಮಗೆ ಸೈಡಲ್ಲಿ ಈ ರೀತಿ ಶೇಪ್ ಅನ್ನೋದು ಯಾವ ಕಡೆ ಬಂದಿರುತ್ತೆ ಆ ಕಡೆಯೇ ನೀವು ತಗೋಬೇಕಾಗುತ್ತೆ. 6 ಇಂಚ್ ಬಂದಿದೆ, ಹಾಗಾಗಿ 6 ಇಂಚ್ಗೆ ಒಂದು ಬರ್ಕೊಳ್ತಾ ಇದ್ದೀನಿ. ಇವಾಗ ಬ್ಯಾಕ್ ಡೀಪ್ನ ನೋಡ್ಕೊಳ್ಳೋಣ. ಬ್ಯಾಕ್ ಡೀಪ್ ನೀವು ಎರಡು ರೀತಿ ನೋಡ್ಕೋಬೋದು. ಫಸ್ಟ್ ತೋರಿಸ್ತೀನಿ ಯಾವ ರೀತಿ ಅಂತ ನೋಡಿ. ಇವಾಗ ಭುಜದಿಂದ ಡೀಪು ಎಷ್ಟು ತನಕ ಬಂದಿದೆ ಈ ರೀತಿ ಇಟ್ಕೊಂಡು ಕೂಡ ನೋಡ್ಕೋಬೋದು.
ನೋಡಿ, ಈ ರೀತಿ 7.75 ಇದೆ, ಹಾಗಾಗಿ 7.75 ಇಂಚನ್ನೇ ಬರ್ಕೊಳ್ಳೋಣ. ನೀವು ಇನ್ನೊಂದು ಮೆಥಡ್ನಲ್ಲಿ ಅಂತಂದರೆ ನೀವು ಕಟಿಂಗ್ ಮಾಡುವಾಗಲೇ ಇದ್ರ ಅಳತೆನ ಮಾತ್ರ ನೀವು ಬೆನ್ನತ್ರ ಮಾರ್ಕ್ ಮಾಡಿಕೊಂಡ್ರೆ ನೋಡಿ, ಇಲ್ಲಿ ಮಾತ್ರ ನೀವು ಇದು ಅಳತೆ ಎಷ್ಟಿದೆ ಅನ್ನೋದನ್ನು ತಗೊಂಡು ನೀವು ಮಾರ್ಕ್ ಮಾಡ್ಕೋಬೋದು. ಈ ರೀತಿ ಕೂಡ ನೀವು ಬೆನ್ನಿನ ಡೀಪ್, ಬ್ಯಾಕ್ ಡೀಪ್ ಎಷ್ಟಿದೆ ಅನ್ನೋದನ್ನು ಕೂಡ ಅಳತೆ ಮಾಡ್ಕೋಬೋದು. ನೆಕ್ಸ್ಟ್ ಬಂದು ಬೆನ್ನಿನ ಉದ್ದ ಎಷ್ಟಿದೆ ಅನ್ನೋದನ್ನು ಇಟ್ಕೋಬೇಕಾಗುತ್ತೆ. ಇವಾಗ ಭುಜದಿಂದ ಕೆಳಗಡೆವರೆಗೂ ಜಾಸ್ತಿ ಟೈಟಾಗಿ ಎಳಿಬೇಡಿ. 13.5 ಇದೆ, ಹಾಗಾಗಿ 13.5ಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಇವಾಗ ಮತ್ತೆ ಫ್ರಂಟಲ್ಲಿ ಭುಜದಿಂದ ಪಟ್ಟಿ ಪೀಸ್ವರೆಗೂ ಎಷ್ಟಿರುತ್ತೆ ಅನ್ನೋದನ್ನು ನೋಡ್ಕೋಬೇಕು. ಇದು ಕಂಪಲ್ಸರಿ ನೀವು ಈ ಮೆಜರ್ಮೆಂಟ್ನ ತಗೊಳ್ಳೇಬೇಕಾಗುತ್ತೆ, ಯಾಕಂದರೆ ಇಲ್ಲಾಂದರೆ ಇಲ್ಲಿ ಚೆಸ್ಟ್ ಹತ್ರ ನಿಮಗೆ ಕರೆಕ್ಟ್ ಬರೋದಿಲ್ಲ. 11.5 ಬರ್ತಾಯಿದೆ. ನಾವು 11.5ಗೆ ಕಟಿಂಗ್ ಮಾಡುವಾಗ ಹಾಫ್ ಇಂಚು ನೀವು ಬಿಟ್ಟೆನೇ ಕಟ್ ಮಾಡಬೇಕಾಗುತ್ತೆ. ನೀವು ಯಾವುದೇ ಇವಾಗ ನಾವು ಯಾವ ಅಳತೆ ತಗೊಂಡಿದ್ದೀವಿ ಎಲ್ಲ ಅಳತೆಗೂ ಕೂಡ ಅರ್ಧ ಇಂಚು ಎಕ್ಸ್ಟ್ರಾ ಜಾಯಿಂಟ್ಗೋಸ್ಕರ ಅರ್ಧ ಇಂಚು ಎಕ್ಸ್ಟ್ರಾ ಬಿಡಲೇಬೇಕಾಗುತ್ತೆ. ಇವಾಗ ನಾನು ಅಳತೆ ಬ್ಲೌಸಲ್ಲಿ ತೋರಿಸ್ತಾ ಇರೋದ್ರಿಂದ ಅಲ್ಲಿ ಎಷ್ಟು ಅಳತೆ ಇದೆ ಅಷ್ಟಕ್ಕೇ ತೋರಿಸ್ತಾ ಇದ್ದೀನಿ. ನಿಮಗೆ ಕಟಿಂಗ್ ಮಾಡುವಾಗ ಹಾಫ್ ಇಂಚು ಯಾವ ರೀತಿ ಅಂತ ತೋರಿಸ್ತೀನಿ ನೋಡಿ. ಇವಾಗ ಇದು 11.5 ಇದೆ, ಹಾಗಾಗಿ 11.5ಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಫ್ರಂಟ್ ಡೀಪಿಂದ ಪಟ್ಟಿ ಪೀಸ್ವರೆಗೂ ಎಷ್ಟಿದೆ ಅನ್ನೋದನ್ನು ನೋಡ್ಕೋಬೇಕು. ಇದನ್ನು ಉಕ್ಸ್ ಪಟ್ಟಿ ಕಡೆನಾದರೂ ನೋಡ್ಕೊಳ್ಳಿ, ಕಾಜಾ ಪಟ್ಟಿ ಕಡೆನಾದರೂ ನೋಡ್ಕೊಳ್ಳಿ, ಎರಡೂ ಸೈಡ್ ಒಂದೇ. ಈ ರೀತಿ ಇಲ್ಲಿ ಡೀಪ್ ಎಲ್ಲಿ ಬಂದಿರುತ್ತೆ ಅಲ್ಲಿಂದ ಪಟ್ಟಿ ಪೀಸ್ವರೆಗೂ ಎಷ್ಟು ಬಂದಿರುತ್ತೆ, ಇದಕ್ಕೆ ನೀವು 1 ಇಂಚನ್ನ ಆ್ಯಡ್ ಮಾಡಬೇಕು. ನೀವು ಕಟಿಂಗ್ ಮಾಡುವಾಗ 1 ಇಂಚನ್ನ ಆ್ಯಡ್ ಮಾಡಬೇಕಾಗುತ್ತೆ, ಯಾಕಂದರೆ ಇಲ್ಲೂ ಕೂಡ ಹಾಫ್ ಇಂಚ್ ಹೋಗುತ್ತೆ, ಇಲ್ಲೂ ಕೂಡ ಹಾಫ್ ಇಂಚ್ ಹೋಗುತ್ತೆ. ಜಾಯಿಂಟ್ಗೋಸ್ಕರ ಇಲ್ಲಿ ಹಾಫ್ ಇಂಚ್ ಹೋಗುತ್ತೆ, ಇಲ್ಲಿ ಹಾಫ್ ಇಂಚ್ ಹೋಗುತ್ತೆ. ಹಾಗಾಗಿ 4 ಇಂಚ್ಗೆ 1 ಇಂಚನ್ನ ಆ್ಯಡ್ ಮಾಡಿ 5 ಇಂಚ್ ಮಾಡಬೇಕಾಗುತ್ತೆ. ಇವಾಗ ಇಲ್ಲಿ ಎಷ್ಟಿದೆ ಅಷ್ಟಕ್ಕೇ ಮಾರ್ಕ್ ಮಾಡ್ತೀನಿ ನಾನು. 4 ಇಂಚಿದೆ, ಹಾಗಾಗಿ 4 ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಇವಾಗ ಆರ್ಮೋಲ್ ಬಂದು ಎಷ್ಟಿದೆ ಅನ್ನೋದನ್ನು ಈ ರೀತಿ ಚೆಕ್ ಮಾಡ್ಕೊಳ್ಳಿ. ಈ ರೀತಿ ಇಟ್ಕೊಂಡು ನೋಡಿ, ಈ ರೀತಿ ಸ್ಟ್ರೈಟ್ ಇಟ್ಕೊಂಡು ಚೆಕ್ ಮಾಡ್ಕೋಬೇಕಾಗುತ್ತೆ. 5.25 ಬರ್ತಾಯಿದೆ, ಹಾಗಾಗಿ 5.25 ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಭುಜ ಎಷ್ಟಿದೆ ಅಂತ ಅಳತೆ ಬ್ಲೌಸಲ್ಲಿ ಈ ರೀತಿ ಇಟ್ಕೊಳ್ಳಿ. ನೀವು ಕಟಿಂಗ್ ಮಾಡುವಾಗ ಅದಕ್ಕೆ ಎಕ್ಸ್ಟ್ರಾನ ನೀವು ಸೇರಿಸ್ಕೋಬೋದು. 2.5 ಇಂಚ್ ಬಂದಿದೆ ನೋಡಿ, ಭುಜನ ಈ ರೀತಿ ಇಟ್ಕೊಂಡ್ರೆ 2.5 ಇಂಚ್ ಬಂದಿದೆ, ಹಾಗಾಗಿ 2.5ಗೆ ಮಾರ್ಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಬಂದು ತೋಳಿನ ಉದ್ದ ಎಷ್ಟಿದೆ ಅನ್ನೋದನ್ನು ನೋಡ್ಕೋಬೇಕು. ಈ ರೀತಿ ನೋಡಿ, ಇದಕ್ಕೆ ನಾವು ಯಾವುದೇ ರೀತಿ ಸ್ಟಿಚಿಂಗೋಸ್ಕರ ಹಾಫ್ ಇಂಚ್ ಎಕ್ಸ್ಟ್ರಾನ ಸೇರಿಸ್ತಾ ಇಲ್ಲ. ಹಾಗಾಗಿ ಫಸ್ಟೇ ನೀವು ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ನೀವು ಸ್ಟಿಚ್ ಕಟಿಂಗ್ ಮಾಡುವಾಗ ಎಲ್ಲದಕ್ಕೂ ಕೂಡ 1 ಇಂಚ್ ಎಕ್ಸ್ಟ್ರಾನೇ ಆ್ಯಡ್ ಮಾಡೋಕ್ಬೇಕಾಗುತ್ತೆ. 8 ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಳಿ. ಸ್ಲೀವ್ಸ್ ಲೂಸ್ ಎಷ್ಟಿದೆ ಅನ್ನೋದನ್ನು ನೋಡ್ಕೋಬೇಕು.
4¾ ಇಂಚಿದೆ, 4¾ ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಇವಾಗ ಇದನ್ನು ಕಟಿಂಗ್ ವೀಡಿಯೋನು ಕೂಡ ಅಪ್ಲೋಡ್ ಮಾಡ್ತೀನಿ. ಫಸ್ಟ್ ಈ ರೀತಿ ಅಳತೆ ಬ್ಲೌಸಲ್ಲಿ ಅಳತೆನ ತಗೊಳ್ಳೋದನ್ನು ನೀವು ಕಲ್ತ್ಕೊಂಡ್ರೆ ನೀವು ಕಟಿಂಗ್ ವೀಡಿಯೋನು ಕೂಡ ನೆಕ್ಸ್ಟ್ ಕಲ್ತ್ಕೋಬೋದು. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.